ರವಿ ಬೆಳಗೆರೆ ಅಂದರೆ ಅವರು ಹಂಗಿದ್ರು, ನನಗೂ ಹೇಳ್ತಿದ್ರು ಅವ್ರು, ಮನುಷ್ಯ ಜೀವನದಲ್ಲಿ ಗುಣಗ್ರಾಹಿತನವನ್ನು ಬೆಳೆಸ್ಕೋಬೇಕು ಅಂತ.
ಹೌದು, ಅವ್ರು
ಹತ್ತು ನಿಮಿಷ ಮಾತಾಡ್ಬಿಟ್ರೆ ಒಬ್ಬ ಮನುಷ್ಯ ಅರ್ಥ ಆಗ್ಬಿಡ್ಬೇಕು.
ಅರ್ಥ ಆಗತ್ತೆ ಅವ್ರಿಗೆ. ಇಲ್ಲ ಅಂದರೆ ಒಂದು ಶೇಕ್ ಹ್ಯಾಂಡ್ ಕೊಟ್ಟು ಗುಡ್ ಬೈ ಹೇಳೋ ಹೊರಡೋರು ಅವರು, ನನಗೆ ನಿಮಗೆ ಸಂಬಂಧ ಇಲ್ಲ ಅನ್ನಂಗೆ.
ಹೌದೌದು ಹೌದು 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 correct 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 he he had very strong likes and dislikes.
So yes, he had.
ಹೌದು, ವಿಪರೀತ, ಅಯ್ಯೋ.
ಪ್ರೀತಿ ಮಾಡಿದ್ರೆ ಎಕ್ಸ್ಟ್ರೀಮು, ರಿಜೆಕ್ಟ್ ಮಾಡಿದ್ರೆ
ಹ್ಞೂ ಹೌದೌದು ಹೌದು
ಏನ
ಒಂದು ಸತಿ ರಿಜೆಕ್ಟ್ ಅಂದ್ರೆ ರಿಜೆಕ್ಟ್.
<laughs> ಹೌದು.
ಹಂಗೆ ಮಾಡಿದ್ರು ನನ್ನ.
ಹಾಂ
ಅದೇ
ನಮ್ಮ ವಿಷಯ ಗೊತ್ತಾದಾಗ ನನ್ನನ್ನು ಹಂಗೆ ಮಾಡಿದ್ರು, ರಿಜೆಕ್ಟ್ ಅಂತ.
ಹಾಂ ಬಟ್ ಬಟ್ ಅದು ಸರಿ ಹೋಗಿದ್ದ ಇನ್ಸಿಡೆಂಟಲ್ಲಿ ನಾನು ಇದ್ದೆ ಅದನ್ನ.
ಹ್ಞೂ, ಆ ಸರಿ ಹೋಗಿದ್ದು ಇನ್ಸಿಡೆಂಟ್ ಎಲ್ಲ.
ಸರಿ ಹೋಗಿದ್ದೀನಿ.
<laughs>
ಅದು ಏನಾಯಿತು ಒಂದು ನನ್ನ ಆಮೇಲೆ ಅದೆಲ್ಲ ಪರೀಕ್ಷೆ ಎಲ್ಲ ಮಾಡಿದ್ರು. ಅದು ಪರೀಕ್ಷೆಗೆ ಇವನನ್ನು ಇವನು ಅಂತ ರಿಜೆಕ್ಟ್ ಮಾಡಲಿಲ್ಲ, ಯಾಕಂದರೆ ಇವನನ್ನು ತುಂಬ ಹಚ್ಕೊಂಡ್ಬಿಟ್ರು.
ಹ್ಞೂ
ಪ್ರತಿಯೊಂದು ಕೋರ್ಟ್ ಕೇಸ್ಗಳಿಗಾಗಿರ್ಬೋದು, ಅವರು ಎಲ್ಲ ಪಯಣದಲ್ಲೂ ಇವನನ್ನ ಕರ್ಕೊಂಡು ಹೋಗೋದು.
ಹ್ಞೂ
ಸೊ ನಂಗೆ ಈ ಕಡೆ ಅಪ್ಪನೂ ಇಲ್ಲ ಇವನೂ ಇಲ್ಲ, ಹಂಗಾಗೋದೆ, ನಾನು ಒಂಟಿ ಆಗೋದೆ, ಇವರಿಬ್ರು ಇವರಿಬ್ಬರೇ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಥರ ಹಂಗಾಯಿತು.
ಹ್ಞೂ ಹ್ಞೂ
But then had a nice time with him.
ಹ್ಞೂ
ಅವನಿಗೆ ಇವನು ಏನು, ಅಪ್ಪಂಗೆ ಇವನೇನು ಅಂತ ಗೊತ್ತಾಯಿತು. ಮನುಷ್ಯ ಹೃದಯವಂತನೂ ಹೌದು, ಬುದ್ಧಿವಂತನೂ ಹೌದು.
ಹೌದು. ಬಟ್ ಮೀನ್ ಟೈಮ್ ಅಮ್ಮ ಚೇತು ಎಲ್ಲ ಒಪ್ಕೊಂಡಿದ್ರು, ಕರ್ಣ ಎಲ್ಲ.
ಹಾಂ, ಅವರೆಲ್ಲರಿಗೂ ಗೊತ್ತಾಗೋಗಿತ್ತು.
ಹಾಂ,
ಅಲ್ಲ, ಅಪ್ಪಂಗೆ ಗೊತ್ತಾದ್ಮೇಲೆ ಎಲ್ಲರಿಗೂ ಗೊತ್ತಾಯಿತು.
ಅದೇ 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 ಹ್ಞೂ
ಬಟ್ ಅವರೆಲ್ಲ they were supporting, ಇದೀವಿ ಅನ್ನೋ ಥರ.
ಹ್ಞೂ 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 ಎಸ್.
ಅಮ್ಮ ಅಂತೂ ಅದರಲ್ಲಿ ಫೋನೆಲ್ಲ ಕಿತ್ಕೊಂಡ್ಬಿಟ್ರು ಅಪ್ಪ ನಂದು.
ಓ ಹ್ಞೂ
ಸೊ ಅಮ್ಮ ಫೋನ್ ಕೊಟ್ಟು ಆಯಿತು ಮಾತಾಡು ಮಾತಾಡು ಅಂತೇಳಿ ನಾನು ಅಮ್ಮನ ಫೋನಲ್ಲಿ ಮಾತಾಡೋದು ಹಾಗೆಲ್ಲ ಮಾಡ್ತಿದ್ದೆ. So those were the time. ಆಮೇಲೆ when he ಅದು ಏನು ನಾನು ಸಿಸ್ಟಮ್ ಮನೆ ಕರೆದಿದ್ದಾರೆ ಅಪ್ಪ ಮತ್ತೆ ಎಲ್ಲ ಹೋಗ್ಬೇಕಿತ್ತೇನೋ, ಮನೆಗೆ ಕರೆದಿದ್ದಾರೆ.
ಹಾಂ
ನಾನು ಸಿಸ್ಟಮ್ ಆವಾಗ ಕಂಪ್ಯೂಟ್ರು ಹಾರ್ಡ್ ಡಿಸ್ಕ್ ಹಾಕ್ತಿದ್ವಲ್ಲ ನಾವು, ಆ ಥರದ್ದು ಕಂಪ್ಯೂಟ್ರು.
ಹ್ಞೂ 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 ಹೌದು ಹೌದು.
ಕಂಪ್ಯೂಟ್ರ್ ಮುಂದೆ ನಾನು ಕೂತಿದ್ದೀನಿ, ನಾನು ಹಿಂದೆ ಈ ಚೇರ್ ಈ ಚೇರ್ನ ಹಿಂಗೆ ಹಿಡ್ಕೊಂಡಿದ್ದಾನೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆ ಪೊಸಿಷನ್ ನೋಡಿ ಅವ್ರಿಗೆ ಅರ್ಥ ಆಗಿದೆ, ಆ ನಮ್ಮ ಬಾಡಿ ಲ್ಯಾಂಗ್ವೇಜ್ ನೋಡಿ ಅರ್ಥ ಆಗೋಗಿದೆ ಅವ್ರಿಗೆ that we both are dating ಅಂತ.
ಹ್ಞೂ
ನನಗೆ ಒಂದು ಮೆಸೇಜ್ ಹಾಕಿದ್ರು, any association with Kitty is not accepted, if you have any feelings ತೆಗ್ದಾಕಿ, this is the last day ಅಂತ, it's a no ಅಂತ. ನಾನು ಇಲ್ಲ ಅಪ್ಪ, we are just friends, I know it what you mean by just friends ಅಂತ ಹೇಳಿ ಅಲ್ಲಿಗೆ ಬಿಟ್ಟರು.
ಅಪ್ಪ ಅವರು.
ಇವನನ್ನು ಇವನ ಫೋನ್ ಕಾಲ್ನ ಎತ್ತದು ಬಿಟ್ಟರು, ಕರೆಯೋದು ಬಿಟ್ಟರು.
ಹ್ಞೂ.
ಆಮೇಲೆ ನನ್ನ ಫೋನ್ ಕಿತ್ಕೊಂಡ್ರು, ಎಲ್ಲ ನಾಟಕಗಳಾಯಿತು, ಅದು ಕರೆದು ಗೊಗರ್ದು ಎಲ್ಲ ಆಯಿತು. Then I said ಆಯಿತು, ನಾನು ಮದುವೆ ಮಾಡ್ಕೊಳ್ಳೋದೇ ಇಲ್ಲ, ಯಾರನ್ನೂ ಮಾಡ್ಕೊಳ್ಳಲ್ಲ, ನಿಮ್ಮ ಜೊತೆನೇ ಇದ್ಬಿಡ್ತೀನಿ ಅಂತ. ಅದೇ ಬೇಕಾಗಿರೋದು ನನಗೆ.
ಎಷ್ಟು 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 ಚೆನ್ನಾಗಿರ್ತಿತ್ತು.
<laughs>
ನಿಜ ಚೆನ್ನಾಗೇ ಇರ್ತಾಯಿತ್ತು ಆಯಿತಾ.